Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ. ಈಗ ಎಲ್ಲ ಕೆಲಸ ಮುಗ್ದದ ನೋಡಿರಿ. ಸ್ನಾನ ಕೂಡ ಮಾಡಿ ಬಂದೀನಿ. ಈಗ ಒಂದು ಕಪ್ ಟೀ ಕುಡಿಯಾಕತ್ತೀನಿ ನೋಡಿರಿ. ಟೀ ಕುಡಿತಾ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇದು ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಮಕ್ಕಳಿಗೆ ಟಿಫನ್ ಏನು ಮಾಡ್ಬೇಕಂತ ಹೇಳಿ ನೋಡಬೇಕು. ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ಇರೋದ್ರಿಂದ ಲಂಚ್ ಬಾಕ್ಸ್ ಕೂಡ ಇರೋಂಗಿಲ್ಲ. ಲೈಟಾಗಿ ಏನಾದರೂ ಒಯ್ತಾರೋ. ಹಾಗಾಗಿ ಏನಾದರೂ ಟಿಫನ್ ಮಾಡಿ ಅವರಿಗೆ ತಿನ್ನಿಸ್ಬೇಕು. ಈಗ ಮೊದಲಿಗೆ ಟೀ ಕುಡಿತೇನೆ ರೀ. ಟೀ ಕುಡ್ದ ನೆಕ್ಸ್ಟ್ ಏನು ಟಿಫನ್ ಮಾಡ್ತಾನಂಥೇಳಿ ನಿಮಗೂ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಯಾವ ರೀತಿ ಹೋಗುತ್ತಂತೇಳಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಸಪ್ತಕ್ ನೋಡ್ರಿ, ಟಿಫಿನ್ಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ರೆ ಚಪಾತಿ ತಿನ್ನಾಕ್ತಾನೆ ನೋಡ್ರಿ. ಒಟ್ಟ ಉಪ್ಪಿಟ, ಅನ್ನ ಒಟ್ಟ ಇಂಥದ್ದು ಅಲ್ಲಿ ಅಂತಾನು. ಚೌಳಿಕಾಯಿ ಪಲ್ಯ, ಚಪಾತಿ ತಿನ್ನತಾನು. ಬಿಸಿ ಉಪ್ಪಿಟ್ಟು ತಿನ್ಬೇಕಿಲ್ಲ, ತರಕಾರಿ ಹಾಕಿ ಮಾಡೀನಿ. ಬೀನ್ಸ, ಕ್ಯಾಬೇಜ, ಕ್ಯಾರೆಟ ಎಲ್ಲ ಹಾಕಿ ಮಾಡೀನಿ. ಒಂದು ಸ್ವಲ್ಪ ತಿನ್ಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ಮಾಡಿದರೂ ಕೂಡ ಮಕ್ಕಳು ತಿನ್ನಂಗಿಲ್ಲ ನೋಡಿರಿ. ಉಪ್ಪಿಟ್ಟು ಅಷ್ಟೊಂದು ಇಷ್ಟನ ಪಡಂಗಿಲ್ಲ ಅವರು. ತಿಂತಾರತ್ ಮಾಡೋದು. ಉಪ್ಪಿಟ್ಟು ನೋಡಿದ್ರೆ ಅಂದ್ರೆ ಮತ್ತೆ ಚಪಾತಿ ಕೊಡಂತ ಕೊಡ್ತಾರು. ಇಲ್ಲಿ ನಮ್ಮ ಸಪ್ತಕ್ ನೋಡ್ರಿ, ಆಗಳೇರೆ ಚಪಾತಿ ಚೌಳಿಕಾಯಿ ಪಲ್ಯ ತಿನ್ನಾಕತ್ತಾನಂತ ಹೇಳಿ ನಿಮಗೆ ತೋರಿಸಿದ್ನಿ. ಅಷ್ಟರಲ್ಲೇನ ತೋರಿಸಿ ಒಳಗಡೆ ಹೋಗಿ ಚಿಂಟುಗೆ ಸ್ವಲ್ಪ ಪ್ಲೇಟ್ ರೆಡಿ ಮಾಡಿ ಕೊಡೋದ್ರಾಗನ ನನಗೆ ಸಾಕು, ನಂಗೆ ಬೇಡ ಅಂತ ಹೇಳಿ ತಂದು ಇಟ್ಬಿಟ್ಟ. ಒಂದು ಎರಡು ಪೀಸ್ ಅಷ್ಟೇ ಚಪಾತಿ ತಿಂದಾನು. ಹೋಗಲಿ, ಪೂರ್ಣ ಚಪಾತಿ ತಿಂದಿದ್ರೆ ಆದರೂ ಬಿಟ್ಬಿಡ್ತಿದ್ದೆ. ಒಂದು ಚಪಾತಿ ಹಾಕೀನಿ, ಎರಡೇ ಎರಡು ಪೀಸ್ ತಂದು ಒಳಗಡೆ ಇಟ್ಟಾನು. ಉಪ್ಪಿಟ್ಟಾದರೂ ತಿನ್ನಂತಂದ್ರೆ ಉಪ್ಪಿಟ್ಟನೂ ಒಲ್ಲೆ ಅಂತಾನು. ಹಾಗೆ ಹೋಗ್ತಾನ ಸ್ಕೂಲಿಗೆ. ಏನು ಬೇಡ ಅಂತ, ಹೊಟ್ಟೆ ತುಂಬೈತೆ ಅಂತ ಒಂದು ಸರ್ತಿ ಹೇಳ್ತಾನು. ಒಂದು ಸರ್ತಿ ನಂಗೇನು ಟೇಸ್ಟ್ ಹತ್ತಾಕತ್ತಿಲ್ಲ ಅಂತ ಒಂದು ಸರ್ತಿ ಹೇಳ್ತಾನು. ಈ ಚಳಿಗಾಲ ಬಂದಾಗಿಂದ ಊಟನ ಟೇಸ್ಟ್ ಹತ್ತಾಕತ್ತಿಲ್ಲ ಅಂತ ಹೇಳ್ತಾನು. ಏನೇನೋ ಒಂದು ನೆಪ ಹೇಳಿ ಇಟ್ಟು ಹೋಗ್ತಾನು. ಹಾಗಾದ್ರೆ ಸ್ಕೂಲಿಗಾದರೂ ಟಿಫನ್ ಕಟ್ತಾನಂದ್ರೆ, ಇವತ್ತು ಸ್ಯಾಟರ್ಡೆ ಐತಿ, ಬೇಗ ಬರ್ತಾನು, ಮಧ್ಯಾಹ್ನ ಟಿಫನ್ ಬೇಡ ಅಂತಾನೆ. ಸ್ಯಾಟರ್ಡೆಕೊಮ್ಮೆ ಟಿಫನ್ ಕಟ್ಬೇಡ ನನಗೆ, ಏನಾದರೂ ಸ್ವಲ್ಪ ಹಣ್ಣು ತಿನಿಸ ಇಡಂತ ಹೇಳ್ತಾನು. ಇವತ್ತು ಅದನ್ನು ಬೇಡ ಅಂತ, ಡಬ್ಬಿನ ಬೇಡ ನನಗೆ, ನೀರಿನ ಬಾಟಲ್ ಅಷ್ಟೇ ತೊಗೊಂಡು ಹೋಗೋಣ ಅಂಥೇಳಿ ಹಠ ಮಾಡಾಕತ್ತ. ಸ್ವಲ್ಪ ನಾನಾ ಬೆದರಿಸಿ ಊಟ ಮಾಡ್ಸಾಕತ್ತೀನಿ ನೋಡ್ರಿ. ಈ ಥರ ಊಟ ಬಿಟ್ಟಾಗ ನಾವು ಸ್ವಲ್ಪ ಫೋರ್ಸೆಬಲಿ ಆದರೂ ನೋಡಿ ಕೇರ್ ಮಾಡಿ ತಿನ್ನಿಸ್ಬೇಕಾಗ್ತತಿ. ಅವ್ರದ್ದವ್ರು ಊಟ ಮಾಡಿದ್ರೆ ಮತ್ತು ನಮಗೆ ಸೈಡ ಬೇರೆ ಯಾವುದಾದ್ರೂ ಕೆಲಸ ಆಗ್ತಿರ್ತಾವೆ. ಈ ಥರ ಒಂದೊಂದು ಸರ್ತಿ ಹಠ ಮಾಡಿದಾಗ ಬಿಟ್ಟಿವಂದ್ರೆ ಹಂಗೆ ಆಟದ ಇದ್ರೊಳಗೆ ಮಾತಾಡ್ತಾ ಊಟನ ಬಿಟ್ಬಿಡ್ತಾರೆ. ಮೊದಲು ಸ್ವಲ್ಪ ಟಾನ್ಸಿಲ್ಸ್ ಇರೋದ್ರಿಂದ ವೀಕ್ ಅದಾನಂತ ಹೇಳಿ ನಾವು ಇದು ಮಾಡ್ತಿರ್ತೀವಿ.
ಈಗೂ ನೋಡ್ರಿ, ಇದು ಉಪ್ಪಿಟ್ಟು ತಿನ್ನಿಸಿದ್ರೆ ಅದನ್ನು ತಿನ್ವಲ್ಲ, ಚಪಾತಿ ತಿನ್ನಿಸಿದ್ರೆ ಅದನ್ನು ತಿನ್ನಾಕ್ತಿಲ್ಲ. ಮತ್ತು ನೀರು ಬಿಡ್ತಾನು, ನೀರು ಕೊಟ್ರೂ ಹಂಗೆ ಸ್ವಲ್ಪ ಇನ್ನು ಹೊಡಿತಾಳೆ ಅಂಥೇಳಿ ತಿನ್ನಾಕತ್ತಾನು. ಒಂದೊಂದು ಸರ್ತಿ ಈ ರೀತಿ ಮಾಡ್ತಾನೆ ನೋಡ್ರಿ. ಮಕ್ಕಳನ್ನ ಬೆಳೆಸೋದು ಭಾಳಷ್ಟು ಕಷ್ಟ ಅಂತ ಅನಿಸ್ತೈತಿ. ಈಗ ಸ್ವಲ್ಪ ದೊಡ್ಡವರಾಗ್ಯಾರು, ತಮ್ದ ತಾವು ಮಾಡ್ಕೊಳಕ್ತಾರು. ಇಷ್ಟು ದಿವಸ ಅಂತೂ ಎಲ್ಲ ನಾವೇ ಮಾಡ್ಬೇಕಂದ್ರೆ ಭಾಳಷ್ಟು ಕಷ್ಟ ಆಗಿರ್ತೈತಿ. ಈಗೂ ಕೂಡ ಒಂದೊಂದು ಟೈಮಲ್ಲಿ ಈ ರೀತಿ ಮಾಡ್ತಾನು. ಉಪ್ಪಿಟ್ಟು ಒಲ್ಲೆ ಹಾಕ್ತಾನೋ, ಅದ್ರೊಳಗೆ ಹಾಲಾರ ಹಾಕ್ತಾನೋ, ಮೊಸರಾರ ಹಾಕ್ತಾನೋ, ಸ್ವಲ್ಪ ಮೆತ್ತಗೆ ಮಾಡಿ ತಿನ್ನಿಸ್ತಾನಂತಂದ್ರೆ ಬೇಡ ಅಂತ ಹಠ ಮಾಡಾಕತ್ತಾನು. ಮಕ್ಕಳದು ಟಿಫನ್ ಆಯಿತು. ನಮ್ಮ ಯಜಮಾನ್ರು ಟಿಫನ್ ಮಾಡಿ ಹೋಗ್ಬೇಕಂತೇಳಿ ಟಿಫನ್ ಮಾಡತ್ತಾರ ನೋಡ್ರಿ. ಟೈಮ್ ಇತ್ತಂದ್ರೆ ಟಿಫನ್ ಮಾಡ್ಕೊಂಡನ ಅವ್ರೊಟ್ಟಿಗೆ ಹೋಗ್ಬಿಡ್ತಾರೆ. ಮಕ್ಕಳಿಗೆ ಟೈಮ್ ಇರಲಿಲ್ಲ, ಮಕ್ಕಳು ಏನಾದರೂ ಮಾಡಿ ಲೇಟ್ ಮಾಡ್ಕೊಂಡಿದ್ರು ಅಥವಾ ಇವ್ರು ಗ್ರೌಂಡಿಂದ ಲೇಟಾಗಿ ಬಂದಿದ್ರಂದ್ರೆ ಮೊದಲು ಹೋಗಿ ಮಕ್ಕಳನ್ನ ಬಿಟ್ಟು ಬರ್ತಾರೆ. ಬಿಟ್ಟು ಬಂದ ನೆಕ್ಸ್ಟ್ ಅವ್ರು ಊಟ ಮಾಡ್ತಿರ್ತಾರೆ.
ಹಾಕೋರಪ್ಪ, ಡ್ರೆಸ್ ಹಾಕೋ ಚಿಂಟು.
ಎಣ್ಣೆ ಹಚ್ಕೊಂಡೇನಿ?
ಸ್ವಲ್ಪ ಹಚ್ಚ.
ಶೂಸ್ ಹಾಕೋ. ಹಿಡಿ. ಮಾಸ್ಕ್ ಯೂಸ್ ಮಾಡ್ತೀನಿ, ಸರಿಯಾಗಿ ಸುಮ್ಮನೆ ಐತಿ.
ಇಲ್ಲಪ್ಪ.
ಮಾಡಂಗಿಲ್ಲ.
ಇಲ್ಲ, ಲೈನ್ ಒಳಗದು ಹೋಗುವಾಗ ಹಾಕೊಂಡಿರ್ತೀನಿ. ಪ್ರೇಯರ್ ಮಾಡ್ಸಂಗಿಲ್ಲಪ್ಪ, ಕ್ಲಾಸ್ನಾಗ ಇದ್ದಾಗ ತೆಗ್ದಿರ್ತೀನಿ. ಅದಕ್ಕೆ ತುಂಬಿರ್ತಾರಲ್ಲಿ.
ಅಜ್ಜಿ ಮಾಡಕ್ಕೆ ಹೋಗಿರ ಬೇಕು ಮತ್ತೆ. ಎತ್ಕೊ, ನಾನು ಬ್ಯಾಗ್ ತರ್ತೀನಿ.
ಬ್ಯಾಗ್ ಎಲ್ಲ
ಹೌದು, ಸಪ್ತಕೊಂಡ್ ತೊಗೊಂಬ್ರಕ್ಲ. ಓ.
ಮಾಸ್ಕ್ ಇಲ್ಲ, ಎಲ್ಲ ಕಳ್ದೈತಿ.
ಎಲ್ಲಿ ಕಳದಿ?
ಇದೆ ಹಾಲಾಗ.
ಹೋಗಪ್ಪ, ಈಗ ಟೈಮ್ ಆಗೈತಿ. ನಾನು ಇನ್ನು ಮುಂದೆ ಸ್ವಲ್ಪ ಮಾತಾಡ್ತಾ ವಿಡಿಯೋ ಮಾಡೋಕೆ ಕಷ್ಟ ಆಗ್ತೈತೆ ಅಂತ ಅನಿಸ್ತೈತಿ ನನಗೆ. ವಿಡಿಯೋ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋದ ಬೆಟ್ರ್ ಅಂತ ಅನಿಸ್ತೈತಿ. ಇಲ್ಲೇ ಮನೆ ಮುಂದೆ ಕನ್ಸ್ಟ್ರಕ್ಷನ್ ನಡ್ದೈತಿ, ಹಾಗಾಗಿ ಅಲ್ಲೇ ವರ್ಕ್ ನಡ್ದಿರ್ತೈತಿ. ವರ್ಕ್ದು ಸೌಂಡ್ ಭಾಳಷ್ಟು ಬರ್ತಿರ್ತೈತಿ. ಕೆಲವೊಂದು ಸರ್ತಿ ಈಗ ಒಂದು ವಾರದಿಂದ ನನಗೆ ಅದೇ ಕಷ್ಟ ಆಗಾಕತೈತಿ. ನಾನು ಏನಾದರೂ ಮನೆಯಲ್ಲಿ ವಿಡಿಯೋ ಮಾಡ್ತಿದ್ದಾಗ ಅವ್ರದ್ದು ಸೌಂಡ್ ಬರ್ತಿರ್ತೈತಿ. ಆದಷ್ಟು ನೋಡಿಕೊಂಡು ಮ್ಯಾನೇಜ್ ಮಾಡಾಕತ್ತೀನಿ. ಮುಂದೆ ಮತ್ತು ಕನ್ಸ್ಟ್ರಕ್ಷನ್ ಸ್ವಲ್ಪ ವರ್ಕ್ ಜಾಸ್ತಿ ನಡ್ದಂಗೆ ನಡ್ದಂಗೆ ನನಗೆ ಮಾತಾಡೋಕೆ ಆಗಂಗಿಲ್ಲ, ವಿಡಿಯೋ ಮಾಡ್ಕೋಬೇಕಾಗ್ತೈತಿ. ಅವರೆಲ್ಲ ಕೆಲಸ ಬಿಟ್ಟು ಹೋದ್ಮೇಲೆ ನೈಟನ್ನು ನಾನು ವಾಯ್ಸ್ ಓವರ್ ಕೊಡಬೇಕಾಗ್ತೈತೇನೋ ಅಂತ ಅನ್ಸಾಕತೈತಿ. ಇಲ್ಲೇ ತೋರಿಸ್ತೀನಿ ನೋಡಿರಿ, ನಮ್ಮ ಮನೆ ಎದುರಿಗೆ ಸೈಟ ಖಾಲಿ ಇದ್ದು, ಅದ್ರಾಗ ಒಂದು ಸೈಟಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗೈತಿ ಈಗ. ಎಷ್ಟು ಬೇಗ ಬಂದಿರ್ತಾರೆ ರೀ ವರ್ಕರ್ಸು, 7 ಗಂಟೆ ಅನ್ನೋದ್ರಾಗ ಬಂದಿರ್ತಾರೆ ನೋಡ್ರಿ. ನಾನಂತರೂ 6:30 7 ಗಂಟೆಗೆ ಬಾಗಿಲ ಓಪನ್ ಮಾಡ್ತಾನೆ, ಅಲ್ಲಿವರೆಗೂ ಮಾಡಂಗಿಲ್ಲ, ಮಕ್ಳಿಗೆ ತಂಪಾಗ್ತೈತೆ ಅಂತ ಹೇಳಿ.
ನಾ ಏನ್ ಮಾಡೋದು ಮತ್ತೆ?
ಅಷ್ಟೊತ್ತಿಗೆ ಅಂದ್ರೆ ಬಂದು ವರ್ಕ್ ಚಾಲೂ ಮಾಡಿಬಿಟ್ಟಿರ್ತಾರೆ ರೀ. ಒಂದು ವಾರ ಆತಿದು ಚಾಲೂ ಆಗಿ. ಈಗೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಎಲ್ಲ ಇದಕ್ಕೆ ವರ್ಕ್ ಮಾಡೇ ಬಿಟ್ಟಾರು. ಭಾಳ ಫಾಸ್ಟಾಗಿ ಮಾಡಾಕ್ತಾರು. ಆದ್ರೆ ನನಗೆ ಸ್ವಲ್ಪ ವಿಡಿಯೋಕ್ಕೆ ತೊಂದರೆ ಆಗ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ ರೀ.
ಪಪ್ಪ, ಇದು ಹಾಕಿಲ್ಲ. ನಮಗೆ ಬ್ಯಾಗ್ ಇಲ್ಲ. ಪಪ್ಪ ಅಂತ ಬಂದು ಮಮ್ಮಿ ಫೋನ್ ಕೇಳ್ತೀನಿ.
ಹ್ಞೂ, ಫೋನ್ ಎತ್ತಬೇಕಲ್ಲ ಟೀಚರ್, ಫೋನ್ ಅವ್ರ ಹತ್ರ ಇರ್ಬೇಕಲ್ಲ. ಹಚ್ಚು ಹಂಗೆ ಹಚ್ತಾನೆ, ನಾ ಟ್ರೈ ಮಾಡ್ತಾನೆ. ಹ್ಞೂ.
ಸಣ್ಣ ಹಿಂಗ ನಾ ಇನ್ನೂ ಒಂದ ಆಟ ಆಡೀನಿ ಗೇಮ್. ಸಣ್ಣ ಮ್ಯಾಲ ಹತ್ಕೋತ ಈಗ ನಾವು ಒಂದ ಫ್ಲೋರ್
ಹ್ಞೂ, ಬಾಯ್. ಮಕ್ಳು ಹೋದ್ಮೇಲೆ ನಾನು ಸ್ವಲ್ಪ ಟಿವಿ ನೋಡ್ತಾ ನೋಡ್ತಾ ನಾಷ್ಟ ಮಾಡತ್ತೀನಿ ನೋಡಿರಿ. ನಾಷ್ಟಾಕ ಉಪ್ಪಿಟ್ಟು ಮಾಡಿರೋದ್ರಿಂದ ಭಾಳಷ್ಟು ಹೊತ್ತು ಬಿಟ್ಟು ತಿಂದ್ರೆ ಟೇಸ್ಟ್ ಹತ್ತಂಗಿಲ್ಲ. ಆರಿದ ಮೇಲೆ ಆಲ್ಮೋಸ್ಟ್ ಸ್ವಲ್ಪ ಆರೇ ಐತಿ. ಮಕ್ಕಳಿಗೆಲ್ಲ ತಿನ್ನಿಸಿ ಅವ್ರನ್ನ ಕಳಿಸ್ಬೇಕಾದ್ರೆ ಸ್ವಲ್ಪ ತಣ್ಣಗಾಗಿರ್ತೈತಿ. ಮತ್ತು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ತೀರಾ ಬಿರುಸಾಗ್ಬಿಡ್ತೈತಿ, ಚಲೋ ಹತ್ತಂಗಿಲ್ಲ. ಮತ್ತು ನನಗೂ ಇಷ್ಟೊತ್ತನ ಕೆಲಸ ಮಾಡಿದ ಮೇಲೆ ಒಂದು 10 ನಿಮಿಷ ಕೂಡ್ಬೇಕು ಅನ್ನಿಸ್ತಿರ್ತೈತಿ. ಅದೇ 10 ನಿಮಿಷದಲ್ಲಿ ಟಿಫನ್ ಮಾಡ್ದಂಗೂ ಆಯಿತು, ನನಗೊಂದು ಸ್ವಲ್ಪ ರೆಸ್ಟ್ ಆದಂಗೂ ಆಯ್ತು ಅಂಥೇಳಿ ಟಿವಿಯಲ್ಲಿ ಸಾಂಗ್ ಹಚ್ಕೊಂಡು ನಾಷ್ಟ ಮಾಡಾಕತ್ತೀನಿ. ಮಾತಾಡ್ತಾ ಮಾತಾಡ್ತಾ ಮಾಡ್ತಿದ್ದೆ. ಹೊರಗಡೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗೈತಿ. ಆಮೇಲೆ ನನಗೂ ಸ್ವಲ್ಪ ಏನೋ ಸಾಂಗ್ ಕೇಳ್ಬೇಕನ್ನಿಸ್ತು. ಅದು ಸಾಂಗ್ ಎಲ್ಲನೂ ಕಾಪಿರೈಟ್ ಬರ್ತಾವೆ. ನಾನು ಈ ಥರ ವಾಯ್ಸ್ ಓವರ್ ಕೊಡಲಿಲ್ಲ ಅಂದ್ರೆ, ಟಿವಿದೆಲ್ಲ ಸೌಂಡ್ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡೆ ಅಂದ್ರೆ ಕಾಪಿರೈಟ್ ಬರ್ತೈತಿ. ಹಾಗಾಗಿ ಸೌಂಡ್ ಮ್ಯೂಟ್ ಮಾಡೇನ ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ನಾನು ವಾಯ್ಸ್ ಓವರ್ ಕೊಡಬೇಕಾಗ್ತೈತಿ. ಕಾಪಿರೈಟದ್ದೊಂದು ತುಂಬ ಪ್ರಾಬ್ಲಮ್ ಆಗ್ತೈತಿ ರೀ. ಬೇರೆ ಬೇರೆ ಸಾಂಗ, ಬೇರೆ ಬೇರೆ ಸೌಂಡ ಏನೂ ಬರೋ ಹಾಗಿರೋದಿಲ್ಲ ವಿಡಿಯೋದಾಗ. ಓನ್ಲಿ ನಮ್ದು ಓನ್ ಏನು ಇರ್ತೈತಿಲ್ಲ ಅದನ್ನು ನಾವು ಕೊಡಬೇಕಾಗ್ತಿರ್ತೈತಿ. ಫ್ರೆಂಡ್ಸ್, ಈಗ ಟಿಫನ್ ಎಲ್ಲ ಮುಗಿಸ್ಕೊಂಡು ಪಾತ್ರೆ ತೊಳೆದೆ, ಬಟ್ಟೆ ಕೂಡ ತೊಳೆದೆ. ನಿನ್ನೆ ತೊಳೆದು ಹಾಕಿದ ಬಟ್ಟೆಯನ್ನು ಕೂಡ ತಂದಿಟ್ಟೀನಿ. ಇವಿಷ್ಟನ್ನು ಇನ್ನೂ ನಾನು ಫೋಲ್ಡ್ ಮಾಡಿ ಎತ್ತಿಡಬೇಕು, ಆಮೇಲೆ ಎತ್ತಿಡ್ತೀನಿ. ಚಿಂಟುನ್ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಇರೋದ್ರಿಂದ ಬ್ಯಾಗ್ ಕೂಡ ಇಲ್ಲೇ ಇಟ್ಟು ಹೋಗ್ಯಾನು, ತೊಗೊಂಡು ಹೋಗಿಲ್ಲ ಇವತ್ತು. ಬ್ಯಾಗ್ ಎತ್ತಿಟ್ಟು ಅವೆಲ್ಲ ಬಟ್ಟೆನೂ ಎತ್ತಿಟ್ಕೋಬೇಕು, ಆಮೇಲೆ ಎತ್ತಿಡ್ತೀನಿ. ಇಲ್ಲಿ ನೋಡಿರಿ, ಸ್ಲ್ಯಾಬ್ ಕೂಡ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬಟ್ಟೆ ಪಾತ್ರೆ ಎಲ್ಲ ಕೆಲಸನೂ ಮುಗಿಸ್ಕೊಂಡೀನಿ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಮಧ್ಯಾಹ್ನ ಅಡುಗೆಗೆ ನಾನು ನಿನ್ನೆನ ಎಲ್ಲ ಕಾಯಿಪಲ್ಯ ತೋರ್ಸೀನಿ ನೋಡಿರಿ ನಿಮ್ಗೆ. ಕಾಯಿ ಪಲ್ಯ ಏನೂ ಇಲ್ಲ, ಹೆರ್ಚು ಅಂತ ಹೋಳು ಅಂತ ಕಾಯಿಪಲ್ಯ ಏನೂ ಇಲ್ಲ, ಬರೀ ತಪ್ಪಲು ಪಲ್ಯ ಇತ್ತು. ನಿನ್ನೆನ ಒಂದು ಚವಳಿಕಾಯಿ ಕೂಡ ಮಾಡಿಬಿಟ್ಟಿನಿ, ಬೆಂಡೆಕಾಯಿ ಅಷ್ಟೈತಿ. ಬೆಂಡೆಕಾಯಿ ಈಗ ಟೈಮ್ ಆಗಿತ್ತು ಕರೆ, ಬೆಂಡೆಕಾಯಿ ಮಾಡ್ಬೇಕಂತ ಮಾಡಿದ್ನಿ. ನಮ್ಮ ಚಿಂಟು ತುಂಬ ದಿನದಿಂದ ಬೆಂಡೆಕಾಯಿ ಕೇಳಾಕ್ತಾನೆ ರೀ. ಅಷ್ಟಪ್ಪಡ ಬೆಂಡೆಕಾಯಿ ಪಲ್ಯ ಮಾಡಿಕೊಡು ಮಮ್ಮಿ, ನನಗೆ ಅಷ್ಟಪ್ಪಡ ಬೆಂಡೆಕಾಯಿ ಪಲ್ಯ ಮಾಡಿಕೊಡು ಅನ್ನಕ್ತಾನು. ಅವು ಮಾರ್ಕೆಟ್ ಬಂದಾಗ ತಂದು ಮಾಡ್ತೀವಪ್ಪ, ಈಗ ಸಿಗೋದಿಲ್ಲ. ಅವು ಸಿಕ್ಕಾಗಂತೂ ಪಾಪ ಮಾರ್ಕೆಟ್ಗೆ ಬಂದ ತಕ್ಷಣ ಮೊದಲು ಯಾವ್ದು ಬಂದಿರ್ತೈತಿ ಅದನ್ನು ತೊಗೊಂಡು ಬಂದಿರ್ತಾರು. ಪಾಪ ತಂದಿಲ್ಲ ಅಂದ್ರೆ ಅಷ್ಟೇ ತಿಳ್ಕೊಂಬಿಡ್ನಿ, ಅದು ಮಾರ್ಕೆಟ್ಗೆ ಬಂದಿಲ್ಲ ಅಂಥೇಳಿ ಹೇಳಿರ್ತೇನೆ ನಾನು. ಹೇಳಿದ್ರೂ ಅವ ಕೇಳಾಕತ್ತಿದ್ದ, ಅದಕ್ಕೆ ಅದನ್ನೀಗ ಮಾಡೋದು ಬ್ಯಾಡ ಅಂಥೇಳಿ ನಾನು ಇಲ್ಲಿ ಕಡ್ಲೆ ಪಲ್ಯನ ಸೋಸಾಕತ್ತನು. ಕಡ್ಲೆ ಪಲ್ಯನ ಮಾಡ್ಬೇಕಂತ ಹೇಳಿ ಮಾಡಿದೆ. ಅದು ಬಿಟ್ಟರೆ ಮತ್ತಿನ್ನು ಬೇಳೆಕಾಳು ಕುದಿಸ್ಕೊಂಡು ಮಾಡಬೇಕು. ಇದು ಕಡ್ಲೆ ಪಲ್ಯ ಸೋಸೋದು ಕೂಡ ಬೇಗ ಆಗಂಗಿಲ್ಲ ನೋಡ್ರಿ. ಎಲ್ಲನೂ ಕಡ್ಡಿ ಎಲ್ಲನೂ ಬಿರುಸಿದ್ದನ್ನು ಆರಿಸಿ ತೆಗೆದು ಎಲ್ಲನೂ ಸೋಸ್ಕೋಬೇಕು, ತುಂಬ ಹೊತ್ತಾಗ್ತೈತಿ. ನಾನು ಇದೆಲ್ಲನೂ ಸೋಸ್ಕೊಂಡು ಪಲ್ಯ ಮಾಡ್ತೀನಿ. ಪಲ್ಯ ಮಾಡುವಾಗ ನಿಮ್ಗೆ ತೋರಿಸ್ತೀನಿ ಪಲ್ಯ ಯಾವ ರೀತಿ ಮಾಡ್ತಾನಂತೇಳಿ. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ ಕಡ್ಲೆ ಪಲ್ಯನೂ. ನಾನು ಯಾವ ರೀತಿ ಮಾಡ್ತಾನಂತ ಹೇಳಿ ನಿಮ್ಮ ಜೊತೆ ಆಮೇಲೆ ಶೇರ್ ಮಾಡ್ಕೋತೀನಿ. ಇವಾಗ ಬೆಂಡೆಕಾಯಿ ಇಷ್ಟಪಡು ಬೆಂಡೆಕಾಯಿನ ಮಾಡ್ಬೋದಾಗಿತ್ತು, ಬಟ್ ಚಿಂಟು ಸ್ಕೂಲಿಗೆ ಹೋಗ್ಯಾನು, ಮತ್ತು ನಾನು ಮಾಡಿಡೋದು ಸಾಯಂಕಾಲ ತನಗಾಗೋದು ಬೇಡ ಅಂಥೇಳಿ ನಾಳೆ ಸಂಡೇ ಅದು ಮನೆ ಒಳಗಿರ್ತಾನೋ ಆವಾಗ ಮಾಡಿಕೊಟ್ರೆ ಆತಂಥೇಳಿ ಅದಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿ ಪಲ್ಯ ಮಾಡಾಕ್ತಾನೆ ನೋಡ್ರಿ. ಅದೇನೇನೋ ಗೊತ್ತಿಲ್ಲ, ಒಟ್ಟು ಬೆಂಡೆಕಾಯಿ ಕೇಳಾಕತ್ತಾನೋ, ಮಾಡಿದರೆ ಎಷ್ಟು ತಿಂತಾನೋ ಎಷ್ಟಿಲ್ಲೋ ಗೊತ್ತಿಲ್ಲ. ಒಂದು 15 ಡೇಸಿಂದ ಕೇಳ್ತಾನೆ, ಕಾಯಿ ಪಲ್ಯ ತರುವಾಗಾಯಿತು, ಏನಾದರೂ ಪಲ್ಯ ಮಾಡುವಾಗಾಯಿತು, ಬೆಂಡೆಕಾಯಿ ಹೇಳಿದ್ನಿಲ್ಲ ಮಾಡಿದೇನು ಮಮ್ಮಿ, ಬೆಂಡೆಕಾಯಿ ಹೇಳಿದ್ನಿಲ್ಲ ತಂದೇನು ಪಾಪ ಬೆಂಡೆಕಾಯಿ ಅಂತ ಕೇಳ್ತಾನು. ಅವು ಮಾರ್ಕೆಟ್ನಾಗ ಬರ್ಲಾರ್ದ ಹೆಂಗೆ ತರ್ಬೇಕು ರೀ, ಹೆಂಗೆ ಮಾಡಿಕೊಡ್ಬೇಕು? ಅದಕ್ಕೆ ಇವಾಗ ತಂದಾರು. ನಾಳೆ ಸಂಡೇ ಅವರಿಗೆ ಮಾಡಿಕೊಡ್ತೀನಿ. ಸ್ಟಫ್ಡ್ ಬೆಂಡೆಕಾಯಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾನೆ ಮಾಡುವಾಗ. ಈಗ ಇದೆಲ್ಲನೂ ಪಲ್ಯ ಮೊದಲು ಸೋಸ್ಕೊಂಡ್ಬಿಡ್ತಾನೆ ರೀ. ಇದು ಭಾಳಷ್ಟು ಟೈಮ್ ಆಗ್ತೈತಿ. ಇದೆಲ್ಲ ಕ್ಲೀನಾಗಿ ತೆಗಿಬೇಕು ನೋಡಿರಿ. ಇದ್ರೊಳಗೆ ಮತ್ತು ಕೋರಿ ಹುಳ ಅಂತ ಹೇಳ್ತಾರಲ್ಲ, ಅವ್ರಿ ಕಾಳು ಒಳಗೆ ಈಗ ಕಡ್ಲೆ ಪಲ್ಯ ಒಳಗೆ ಹುಳ ಇರ್ತಾವೆ. ಭಾಳಷ್ಟು ನೀಟಾಗಿ ನೋಡ್ಕೊಂಡು ಇದೆಲ್ಲನೂ ಆರಿಸ್ಬೇಕು ನೋಡಿರಿ. ಹುಳಗಳು ಕೂಡ ಇರ್ತಾವೆ, ಹಾಗೆ ಸ್ವಲ್ಪ ಕಡ್ಡಿನೂ ಇರ್ತೈತಿ. ಈಗ ಫ್ರೆಶ್ಶಾಗೆ ಬರಾಕ್ತೈತಿ ಮಾರ್ಕೆಟಕ್ಕೆ, ಅಷ್ಟೊಂದು ಕಡ್ಡಿ ಹೊಲಸ ಏನೂ ಇಲ್ಲ. ಆದ್ರೆ ಹುಳುಗಳು ಮಾತ್ರ ಇದ್ದೇ ಇರ್ತಾವೆ ರೀ. ಹಾಂ, ಕೋರಿ ಹುಳ ಸ್ವಲ್ಪ ನೋಡ್ಕೊಂಡನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ನಾನು ಆರಾಮ್ಸೆ ಕುತ್ಕೊಂಡು ಕ್ಲೀನ್ ಮಾಡಾಕ್ತಾನು. ಈಗ ಸ್ಯಾಟರ್ಡೇ ಇರೋದ್ರಿಂದ ಸಪ್ತಕ ಬಂದಾನೀಗ. ಋತ್ವಿಕಂದು ಫುಲ್ ಡೇ ಐತಿ. ಋತ್ವಿಕ ಸ್ಕೂಲಿಗೆ ಹೋಗ್ಯಾನು, ಫುಲ್ ಡೇ ಐತಿ ಇವತ್ತು. ಅವ ಸಾಯಂಕಾಲ ಬರ್ತಾನು.
ನಾನಿಲ್ಲಿ ಒಂದು ಬೆಳ್ಳುಳ್ಳಿಯನ್ನು ಸಿಪ್ಪೆ ಬಿಡಿಸ್ಕೊಂಡು ಬೆಳ್ಳುಳ್ಳಿ ಜಜ್ಕೊಂಡೆ. ಅದಾದ ನಂತರ ಒಂದು 4 ಮೆಣಸಿನ್ಕಾಯಿಯನ್ನು ಸಣ್ಣಗೆ ಜಜ್ಜಿಟ್ಕೊಂಡೆ. ಇಲ್ಲಿ ಸ್ವಲ್ಪ ಶೇಂಗಾ ತೊಗೊಂಡೀನಿ. ಶೇಂಗಾ ಸಿಪ್ಪೆ ಕೂಡ ಬಿಡಿಸಲ್ಲ ನೋಡಿರಿ ನಾನು, ಸಿಪ್ಪೆ ಬಿಡಿಸ್ಲಾರ್ದನ ಹಾಗೇನ ಸ್ವಲ್ಪ ತರಿ ತರಿಯಾಗಿ ಮಾಡಿ ಕುಟ್ಕೊಂಡು ಹಾಕ್ತೀನಿ. ಮಿಕ್ಸರ್ಗೆ ಹಾಕಿದ್ರೆ ಪೂರ್ಣ ಪೌಡ್ರ್ ಆಗಿಬಿಡ್ತೈತಿ ಇದು. ಶೇಂಗಾ ಸ್ವಲ್ಪ ಅಗಳಚಗಳು ನಮಗೆ ಬೇಕಾತಂದ್ರೆ ತರಿ ತರಿಯಾಗಿ ಮಾಡ್ಕೋಬೇಕಂತಂದ್ರೆ ಮಿಕ್ಸರ್ದಾಗ ಸ್ವಲ್ಪ ಸ್ಟಾರ್ಟ್ ಮಾಡೋದ್ರಾಗನ ಬೇಗ ಪೌಡ್ರ್ ಆಗಿಬಿಡ್ತೈತಿ. ಹಾಗಾಗಿ ನಾನು ಕಲ್ಲಲ್ಲೇ ಕುಟ್ಕೊಂಡಿರ್ತೀನಿ. ಈ ಥರ ಯಾವುದೇ ಒಂದು ಪಲ್ಯಕ್ಕೆ ಬೇಕಾತಂದ್ರೆ ಸ್ವಲ್ಪ ತರಿ ತರಿಯಾಗಿ ಕಾಳು ಕಾಳಾಗಿದ್ರೇ ಚೆನ್ನಾಗಿ ಅನಿಸ್ತೈತಿ. ಪಲ್ಯ ಮಾಡುವಾಗ ಪೂರ್ಣ ಪೌಡ್ರ್ ಆಗಿಬಿಡ್ತಂದ್ರೆ, ಪೌಡ್ರ್ ಹಾಕಿದ್ವಿ ಅಂದ್ರೆ ಒಂಥರ ಗ್ರೇವಿ ಥರ ಅಮಟಿ ಥರ ಬಂದುಬಿಡ್ತೈತಿ ಅದು. ಸ್ವಲ್ಪ ತರಿ ತರಿಯಾಗಿ ಈ ಥರ ಇದ್ದರೆ ಪಲ್ಯದಾಗ ಮಧ್ಯೆ ಮಧ್ಯೆ ಸಿಗ್ತಿರ್ತೈತಿ, ಚೆನ್ನಾಗಿ ಅನಿಸ್ತೈತಿ. ನೀವು ಕಡ್ಲೆ ಪಲ್ಯಕ್ಕೆ ಏನೇನು ಹಾಕಿ ಮಾಡ್ತೀರಿ ಅಂಥೇಳಿ ನಮಗೂ ಸ್ವಲ್ಪ ಹೇಳ್ರಿ. ಇಲ್ಲೇ ಕಡ್ಲೆ ಪಲ್ಯ ತೊಗೊಂಡನು ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಶೇಂಗಾ, ಇದರೊಟ್ಟಿಗೆ ಜೀರಿಗೆ, ಉಪ್ಪು, ಎಣ್ಣೆ ಇಷ್ಟು ಹಾಕಿ ನಾನು ಕಡ್ಲೆ ಪಲ್ಯವನ್ನು ತಾಳಿಸ್ತೀನಿ. ಒಂದೊಂದು ಕಡೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಿರ್ತಾರೆ ಪಲ್ಯ. ನೀವು ಯಾವ ರೀತಿ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ. ಇಲ್ಲಿ ಪಲ್ಯನ ಮೊದಲ ತೊಳ್ಕೊಂಡು ಬಿಡಬೇಕಾಗ್ತೈತಿ. ಪಲ್ಯಕ್ಕೆ ಜಾಸ್ತಿ ಇದು ಆ ಕ್ರಿಮಿಕೀಟಗಳಿಗೆ ಔಷಧ ಹೊಡೆದಿರ್ತಾರೆ ನೋಡಿರಿ, ಕಡ್ಲೆ ಪಲ್ಯ ಚೆನ್ನಾಗಿ ಬರಲಿ ಬೆಳೆ ಅಂಥೇಳಿ ಔಷಧಿ ಹೊಡೆದಿರ್ತಾರೆ. ಹಾಗಾಗಿ ಅದನ್ನು ಕ್ಲೀನಾಗಿ ಒಂದು ಸರ್ತಿ ತೊಳ್ಕೊಂಡು ಬಿಡಬೇಕಾಗ್ತೈತಿ. ಮತ್ತು ಕಡ್ಲೆ ಪಲ್ಯ ಕೂಡ ಸ್ವಲ್ಪ ಹುಳಿ ಹುಳಿ ಇರ್ತೈತಿ. ಒಂದು ಎರಡು ಸರ್ತಿ ನೀರೊಳಗೆ ಕ್ಲೀನಾಗಿ ತೊಳ್ಕೊಂಡು ಬಿಡಬೇಕು. ನಾನು ಈ ಕಡೆ ನೀರು ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡು ಪಲ್ಯನ ತೊಳೆದ್ಬಿಟ್ಟು ನೀರನ್ನು ಹಿಚಿಕಿ ಹಾಕಿದೆ. ಈಗ ಸ್ವಲ್ಪ ಆ ಥರ ಹಿಚಿಕಿ ಹಾಕಿದ ಮೇಲೆ ಸ್ವಲ್ಪ ಒಂದು 2-3 ನಿಮಿಷನ ಹಾಗೇ ತಿರುತ್ತಾ ಇರಬೇಕು ಪಲ್ಯನ, ಅದರೊಳಗೆ ನೀರಿನ ಅಂಶ ಹೋಗುವರೆಗೂ. ಆಮೇಲೆ ಪಲ್ಯ ಭಾಳಷ್ಟು ಇರ್ತೈತಲ್ರಿ, ಸ್ವಲ್ಪ ಒಂದು 2-3 ನಿಮಿಷ ನಾವು ತಿರುಗಿಸ್ತಾ ಇದ್ರೆ ಅದು ಸ್ವಲ್ಪ ಕ್ವಾಂಟಿಟಿ ಕೂಡ ಕಡಿಮೆ ಆಗಿಬಿಡ್ತೈತಿ. ಆ ಥರ ಕಡಿಮೆ ಆದಮೇಲೆ ನಾವಿಲ್ಲಿ ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ಪೇಸ್ಟು, ಜೀರಿಗೆ, ಅದ್ರ ಮೇಲ್ಗಡೆ ಎಣ್ಣೆ ಹಾಕಿ ಮಾಡ್ತೀವಿ ರೀ. ಇದನ್ನು ನಾವು ತಾಳ್ಸೋದು ಅಂತ ಹೇಳ್ತೀವಿ. ಒಗ್ಗರಣೆ ಹಾಕೋದಿಲ್ಲ, ಡೈರೆಕ್ಟಾಗಿ ಒಗ್ಗರಣೆ ಹಾಕಿ ಮೇಲ್ಗಡೆ ಪಲ್ಯ ಹಾಕೋದಿಲ್ಲ. ಪಲ್ಯ ಸ್ವಲ್ಪ ನೀರಿನ ಅಂಶ ಹೋಗುವವರೆಗೂ, ಆಮೇಲೆ ಸ್ವಲ್ಪ ಸಾಫ್ಟ್ ಬರುವವರೆಗೂ ಮೊದಲು ಪಲ್ಯನ ಹಾಕಿ ಸ್ವಲ್ಪ ತಾಳಿಸ್ತೀವಿ ನಾವು. ತಳ ಏನೂ ಹಿಡಿಯೋದಿಲ್ಲ ರೀ ಪಲ್ಯ ಒಳಗೆ ನೀರು ಇರೋದ್ರಿಂದ. ಸ್ವಲ್ಪ ತಾಳಿಸಿ ಅದು ಬುಟ್ಟಿ ತುಂಬ ಇರ್ತೈತಲ್ರಿ, ಸ್ವಲ್ಪ ಅರ್ಧ ಆಕೈತಿ ಅದು. ಅದು ಅರ್ಧ ಆದಮೇಲೆ ಕ್ವಾಂಟಿಟಿ ಕಡಿಮೆ ಆದಮೇಲೆ ಇದೆಲ್ಲ ಸಾಮಾನುಗಳನ್ನು ಹಾಕಿ ಎಣ್ಣೆ ಹಾಕಿ ಮತ್ತೊಂದು ಸರ್ತಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ ಮೇಲೆ ಇದು ಶೇಂಗಾದ ಸ್ವಲ್ಪ ಅಗಚಗ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾನಲ್ರಿ ತರಿ ತರಿಯಾಗಿ, ಅದೊಂದು ಸ್ವಲ್ಪ ಶೇಂಗಾದ ಹಾಕಿ ಮೇಲ್ಗಡೆ ಉಪ್ಪು ನೋಡ್ಕೊಂಡು ಹಾಕ್ಬೇಕು ರೀ ಕಡ್ಲೆ ಪಲ್ಯಕ್ಕೆ. ಕಡ್ಲೆ ಪಲ್ಯದಲ್ಲಿ ಹುಳಿ ಅಂಶ ಇರೋದ್ರಿಂದ ಸ್ವಲ್ಪ ಏನಾದರೂ ನಾವು ಕೈ ಫ್ರೀ ಬಿಟ್ಟು ಸ್ವಲ್ಪ ಏನಾದರೂ ಉಪ್ಪು ಹಾಕಿದ್ರೆ ಉಪ್ಪು ಉಪ್ಪು ಆಗ್ಬಿಡ್ತೈತೆ ಪಲ್ಯ. ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕಿ ಈ ಥರ ಎಲ್ಲನೂ ಒಂದು ಸರ್ತಿ ಮಿಕ್ಸ್ ಮಾಡಿ ನಮಗೆ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟಿವಂದ್ರೆ ಚೆನ್ನಾಗಿ ಉಮ್ಕೊಂಡು ಪಲ್ಯ ರೆಡಿ ಆಗಿಬಿಡ್ತೈತಿ. ಸ್ವಲ್ಪ ಭಾಳ ಇದು ಉದುರಾಗ್ತೈತಪ್ಪ ಅಂದ್ರೆ ಒಂದು ಅರ್ಧ ಕಪ್ಪದಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಒಲೆ ಮೇಲೆ ಬಿಟ್ಟರೆ ಸಾಕು, ಮೆತ್ತಗಾಗ್ತೈತಿ. ತೀರಾ ಮೆತ್ತಗಾದ್ರೆ ತಪ್ಪಲು ಪಲ್ಯ ಚೆನ್ನಾಗಿರೋದಿಲ್ಲ. ಈಗ ನೋಡಿರಿ, ಒಂದು ಅರ್ಧ ಕಪ್ ನೀರು ಹಾಕೀನಿ ನಾನು, ಅಷ್ಟು ಜಾಸ್ತಿ ಹಾಕೋದಿಲ್ಲ ನೋಡಿರಿ. ಕಪ್ ಎಷ್ಟು ಸಣ್ಣದೈತ್ಲೆ ಅದ್ರೊಳಗೆ ಇನ್ನೂ ನೀರು ಉಳಿಸೀನಿ. ಅಂದ್ರೆ ಪೂರ ಉದುರುದ್ರಾದ್ರೆ ಮತ್ತು ಮಕ್ಕಳು ತಿನ್ನೋದಿಲ್ಲ. ಸ್ವಲ್ಪ ನೀರು ನೀರು ಇರಲಿ ಅಂಥೇಳಿ ಹಾಕೀನಿ. ಪಲ್ಯ ಕೂಡ ಉಪ್ಪು ಹಾಕಿದ ಮೇಲೆ ನೀರು ಬಿಟ್ಟಿರ್ತೈತಿ. ಒಂದು 5 ನಿಮಿಷ ಈಗ ಪ್ಲೇಟ್ ಮುಚ್ಚಿ ಬಿಡ್ತೀನಿ. ಒಂದು 5 ನಿಮಿಷ ಮುಚ್ಚಿಬಿಟ್ರೆ ಚೆನ್ನಾಗಿ ಉಮ್ಕೊಂಡು ಚೆನ್ನಾಗಿ ಬರ್ತೈತೆ ನೋಡಿರಿ ಪಲ್ಯ. ಕಡ್ಲೆ ಪಲ್ಯ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟ ನೋಡಿರಿ ನನಗೆ, ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಂತೂ ತಪ್ಪಲು ಪಲ್ಯ ಎಲ್ಲನೂ ಇಷ್ಟಪಡ್ತಾರೆ ಬಿಡ್ರಿ. ಆದ್ರೆ ಕಡ್ಲೆ ಪಲ್ಯ ಈ ಸೀಸನ್ ವೈಸ್ ಅಷ್ಟೇ ಸಿಗ್ತೈತಲ್ರಿ, ಈಗ ಅಷ್ಟೇ ಸಿಗ್ತೈತಿ. ಈಗ 1.5 ತಿಂಗಳು 2 ತಿಂಗಳೊಳಗೆ ಅಷ್ಟು ಬರ್ತಿರ್ತೈತಿ. ಈಗ ಆಲ್ರೆಡಿ ಒಮ್ಮೆ ತಂದು ತಿಂದೀವಿ ನಾವು, ಇದು ಬಿಟ್ರೆ ಮತ್ತೆ ಸಿಗಂಗೆ.
ಪಪ್ಪ ಲಾಲಿಪಾಪ್ ಕಳ್ಸಿದ್ರು.
ಇವೆಂತ ಲಾಲಿಪಪ್ಪ ಎಲ್ಲ ಬರೀ ಪೌಡ್ರ್ ಐತ್ಲೆ ಮ್ಯಾಲ.
ಅದು ಸಾಲ್ಟೇನು ಇಲ್ಲ, ಒಳಗೆ ಸಾಲ್ಟ್ ಐತೆ, ಡಿಪ್ ಮಾಡಿ ತಿನ್ನೋದು.
ಪೌಡ್ರ್ ಐತಿ.
ಹ್ಞೂ
ಇವತ್ತೈತೆ ಟಗ್ ಆಫ್ ವಾರ್ ಇತ್ತ.
ಟಗ್ ಆಫ್ ವಾರ್ ಅಂದ್ರೆ?
ಹಗ್ಗ ಜಗ್ಗಾಟ.
ಹ್ಞೂ.
ನಮ್ದು ಮೂರ್ ಸಲ ಇತ್ತ, ರೆಡ್ ಮತ್ತು ಯೆಲ್ಲೋ ಮತ್ತು ಬ್ಲೂ, ಮೂರ್ ಸಲ ಆಟ ಆಡಿದ್ವಿ.
ಏನೋ ರೆಡ್ ಯೆಲ್ಲೋ ಬ್ಲೂ ಟೀಮ್ ಹೌದಲ್ಲ, ಮತ್ತು ಹಂಗೆ ಹೇಳ ಪೂರ್ಣ.
ಟೀಮ್, ಹಾ, ಹೌಸ್ ಟೀಮ್. ಮೂರು ಟೀಮ್ ಜೊತೆ ನಾವ ಗೆದ್ದೀವ.
ಹ್ಞೂ
ಲಾಸ್ಟಿಗೆ ಒಂದ್ ಸಲ ಫೈನಲ್ ಇತ್ತ ಮತ್ತು ಬ್ಲೂ ಜೊತೆ, ಅದ್ರ ಜೊತೆ ನಾವ ಗೆದ್ದೀವ.
ಹ್ಞೂ ಹ್ಞೂ
ನಮಗೆ ಪ್ರೈಸ್ ಸಿಗ್ತೈತಿ.
ಎಷ್ಟು ಮಂದಿ ಇದ್ರಿ ಇದ್ರೊಳಗೆ?
10 ಮಂದಿ ಎಲ್ಲ.
ನೀವು ಗ್ರೀನ್ ಟೀಮ್ನವ್ರು 10 ಮಂದಿ ಇದ್ರಿ ನಿಮ್ಮ ಕ್ಲಾಸ್ನಾಗ?
ಹ್ಞೂ, ಏ ನಮ್ಮ ಕ್ಲಾಸ್ನಾಗಲ್ಲ ಈಗ ಥರ್ಡ ಫೋರ್ತ
10 ಮಂದಿ? ಹ್ಞೂ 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 ಮಿಕ್ಸ್ ಮಿಕ್ಸ್ ಮಾಡಿ ಥರ್ಡ್ದವರು ಫೋರ್ತವರು ಬಾಯ್ಸ್ ಕೂಡಿ ಜಗ್ಗಿದ್ರೇನು?
ಎರಡು. ಹ್ಞೂ ಹ್ಞೂ
ಮತ್ತು ಎಲ್ಲರೂ ಇನ್ವಾಲ್ವ್ ಆಗಿದ್ದಿಲ್ಲ ಅದ್ರೊಳಗೆ? ಅಷ್ಟು ಹುಡುಗರು ಭಾಳ ಇಲ್ಲನ?
ಯಾಕಂದ್ರೆ ಡಾಜ್ ಬಾಲ್ ಅದು ಆಟ ಆಡಿದವ್ರು ಇಲ್ಲ. ನಾವಿನ್ನ ಒಂದ ಗೇಮ್ ಆಟ ಆಡಿದ್ದಿಲ್ಲ ಮೊನ್ನೆ ಲಾಂಗ್ ಜಂಪ್ ಒಂದ, ಅವಕ್ಕ ನಮ್ಮನ್ನ ಕರ್ಕೊಂಡಾರ.
ಹ್ಞೂ.
ಇನ್ನ ಒಂದು ಗೇಮ್ ಆಟ ಆಡುದು ನಾವು.
ನೀ ಅದೇನು ಅದ್ರೊಳಗಿಲ್ಲ?
ಎದ್ರಾಗ?
ಏನಿದೆ ಹಗ್ಗ ಜಗ್ಗಾಟಕ್ಕೆ ಏನೋ ಅಂದ್ಲೆ ನೀ?
ಟಗ್ ಆಫ್ ವಾರ್.
ಟಗಾಫೋರ್.
Tug of war.
ಅದ್ರಾಗ ಇದ್ ನಾನು ಅಲ್ಲಿ ಹೆಚ್ಚ ನಮ್ಮ ಟೀಮ್ನ ನಾ ಪ್ರತಿ ಸಲ ಟಗ್ ಆಫ್ ವಾರ್ ಇದ್ದ ನಮ್ದ ಗೆಲ್ತೈತಿ.
ಹ್ಞೂ ಹ್ಞೂ.
ಎದಕ್ಕಂದ್ರೆ ನಮ್ಮ ಟೀಮ್ನಾಗ ಎಲ್ಲಾರು ದಪ್ಪ ಅದಾರ.
ಅಷ್ಟು ಶಕ್ತಿಮಾನ್ಗಳದಿರಿ.
ಎಲ್ಲಾರು ದಪ್ಪ ಅದಾರ. ಹಿಂಗಾಕಿ ಹಿಂಗ ಜಗ್ಗ ಹಗ್ಗದ ಮ್ಯಾಗ ಬಿದ್ದು ಅಂದ್ರ ಎಳ್ಕೊಂಡ್ ಬರ್ತೈತೆ.
ಹ್ಞೂ. ದಪ್ಪ ಇದ್ರೆ ಶಕ್ತಿ ಇರ್ತೈತೇನ?
ಹಾ,
ದಪ್ಪ ಇದ್ರೆ ಶಕ್ತಿ ಇರ್ತೈತಿ. ಹ್ಞೂ. ಮತ್ತು ಯಾವ್ಯಾವ ಗೇಮ್ ಆಡ್ಸಿದ್ರ?
ಮತ್ತೆ ಯಾವ್ದು ಇಲ್ಲ. ನಾವು ಡಾಜ್ ಬಾಲ್ ಮೊನ್ನೆ ಮುಗ್ದಿದ್ದಿಲ್ಲ.
ಹ್ಞೂ
ಯಾರ್ಯಾರು ಆಟ ಆಡಿದ್ರ ಅವ್ರದ್ದು ಆಟ ಆಡ್ಸಿದ್ರ ಅವ್ರನ್ನ.
ಹ್ಞೂ
ಈಗ ಟಗ್ ಆಫ್ ವಾರ್ ಆಟ ಆಡ್ಸಿದ್ರ ನಮ್ಗೆ.
ಹ್ಞೂ.
ಆಯ್ತಾ? ಅವ್ನು ಮತ್ತ ಲಾಲಿಪಾಪ ಮ್ಯಾಲ ಇವು ಚಾಟ್ ಮಸಾಲ ಆಗತ್ತೆ, ಹೌದಲ್ಲ?
ನಂಗೆ ಗೊತ್ತಿಲ್ಲ ಕೇಳ, ನಾ ಏನ ಮ್ಯಾಗಿನ ಪೌಡ್ರನ್ನ.
ನೋಡು ನಿಂದ.
ಸ್ವೀಟ್ ಐತಿ.
ಹ್ಞೂ.
ಸ್ವಲ್ಪ ಸ್ವಲ್ಪ ಬರ್ತೈತೆ.
ಸ್ವಲ್ಪ ಮ್ಯಾಲ ಭಾಳ ಚಾಟ್ ಮಸಾಲ ಆಗತ್ತೆ ಇತ್ತ, ಅದು ಪೂರ ಮ್ಯಾಲಿಂದ ಪೌಡ್ರ್ ಹೋಗೋಣ ಒಳಗೆ ಸ್ವಲ್ಪ.
ಇಲ್ಲದ ಹಿಂಗ ಕಡಿ.
ನೀನ ತಿನ್ನಪ್ಪ. ಸ್ವಲ್ಪ ಹುಳಿ ಹುಳಿ ಉಪ್ಪು ಉಪ್ಪ, ಹುಳಿ ಹುಳಿ ಉಪ್ಪು ಉಪ್ಪ ಐತೆ, ಹೌದಲ್ಲ?
ಚಾಟ್ ಮಸಾಲ.
ಹೆಂಗೊಂದವ? ಹೆಂಗೊಂದ?
5 ರೂಪಾಯಿಗೆ ಒಂದು. 5 ರೂಪಾಯಿಗೆ ಒಂದಿದ್ದು.
ಫ್ರೆಂಡ್ಸ್, ಮಕ್ಕಳಿಗೆ ಸ್ಪೋರ್ಟ್ಸ ಡಾನ್ಸ ಅಂದ್ರೆ ಅದೇನೋ ಎಲ್ಲಿಲ್ಲದ ಖುಷಿ ಪಡ್ತಾರೆ ನೋಡ್ರಿ ಅವ್ರು, ಭಾಳ ತುಂಬ ಖುಷಿ ಪಡ್ತಾರೆ. ನಮ್ಮ ಋತ್ವಿಕನ್ ನೋಡಿದ್ರಿ, ಸ್ಪೋರ್ಟ್ಸ್ ಆಡ್ಸ್ಯಾರತ್ ಇವತ್ತು, ಬಂದು ಹೆಂಗೆಲ್ಲ ಹೇಳಾಕತ್ತಿದ್ದ. ನಿನ್ನೆ ಮಾರ್ಕ್ ಚಲೋ ಬಿದ್ದಾವತ್ತ, ಫುಲ್ ಖುಷಿಯಾಗಿ ಬಂದು ಹಂಚ್ಕೊಳಕತ್ತಿದ್ದ. ಮಕ್ಕಳಿಗೆ ಏನಾದರೂ ಖುಷಿ ಆದಾಗ ಸ್ವಲ್ಪ ಹೊತ್ತು ಟೈಮ್ ಕೊಟ್ಟು ನಾವು ಅವ್ರಿಗೆ ಕೇಳೋದ್ರಿಂದ ಅವ್ರಿಗೂ ಸ್ವಲ್ಪ ಖುಷಿ ಆಗ್ತೈತೆ ನೋಡಿರಿ. ಈಗ ಅದೆಲ್ಲನೂ ಹೇಳಿಬಿಟ್ಟು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಆಟಕ್ಕೆ ಹೋದ್ರಿಬ್ರು. ಇನ್ನು ಅವರು ಆಟಕ್ಕೆ ಹೋದ್ಮೇಲೆ ನಾನು ಕಸ ಗುಡಿಸ್ಬೇಕು, ಫ್ರೆಶ್ ಅಪ್ ಆಗ್ಬೇಕಂತ ಅನ್ನೋದ್ರಲ್ಲಿನ ಸ್ವಲ್ಪ ಒಂದು ಇನ್ವಿಟೇಷನ್ ನೋಡ್ಬೇಕಂತ ಹೇಳಿ ನೆನಪಾಯಿತು. ಇದು ಇನ್ವಿಟೇಷನ್ ಕೊಟ್ಟು ಹೋಗಿದ್ರು. ಅದು ಮ್ಯಾರೇಜ ಸಂಡೇನ ಐತೆ ಅಂತ ಹೇಳಿ ಅಂದಿದ್ರು. ಒಂದು ಸರ್ತಿ ಕನ್ಫರ್ಮ್ ಮಾಡ್ಕೋಬೇಕಂತ ಹೇಳಿ ಇನ್ವಿಟೇಷನನ್ನು ಓದಾಕತ್ತಿದ್ದೆ. ನಮ್ಮ ಮನೆಯವ್ರಿಗೆ ಅಂತೂ ಏನೂ ನೆನಪಿರೋದಿಲ್ಲ. ಯಾರು ಏನೋ ಫಂಕ್ಷನ್ ಕೇಳಿದರು, ಕರೆದಿದ್ರು, ಅದು ಡೇಟ ವಾರ ಏನೂ ಗೊತ್ತಿರೋದಿಲ್ಲ ನೋಡಿರಿ. ಪಾಪ ಅವರು ಮನೆಯವರೆಗೂ ಬಂದು ಇನ್ವಿಟೇಷನ್ ಕೊಟ್ಟು ಹೇಳಿ ಹೋಗ್ಯಾರ. ಒನ್ ವೀಕ್ ಆಯಿತು. ಅದಾದಮೇಲೆ ನಾನು ಅದು ಇನ್ವಿಟೇಷನ್ ನೋಡಿದ್ದಿಲ್ಲ. ಅವರು ನನಗೆ ಒಳಗಡೆ ಬಂದು ಕುಂಕುಮ ಹಚ್ಚಿ ಹೇಳಿ, ಪಾಪ ಇದು ಭಾಳ ಇದರಿಂದ ಹೇಳಿ ಕರೆದು ಹೋಗಿದ್ರು. ನನಗೆ ಮತ್ತು ಈಗ ನೆನಪಾಯಿತು, ಸಂಡೇ ಅಂದಿದ್ರು, ನೋಡಬೇಕು. ಇವ್ರಿಗಂತೂ ನೆನಪೇ ಇಲ್ಲ. ನಾನು ಯಾವುದಕ್ಕೂ ಒಂದು ಸರ್ತಿ ಇನ್ವಿಟೇಷನ್ ಚೆಕ್ ಮಾಡ್ಕೊಂಬಿಡ್ಬೇಕು, ಯಾವ ಕಲ್ಯಾಣ ಮಂಟಪ ಒಳಗೈತಿ ಎಲ್ಲನೂ ನೋಡ್ಕೋಬೇಕಂತ ಹೇಳಿ ಮಕ್ಕಳು ಹೊರಗಡೆ ಹೋದ್ಮೇಲೆ ನೋಡಾಕತ್ತಿದ್ದೆ. ಇದು ನೋಡಿಕೊಂಡು ಈಗ ಮತ್ತು ಸಂಜೆ ನಾನು ಕಸ ಗುಡಿಸೋದು, ಫ್ರೆಶ್ ಅಪ್ ಆಗೋದು, ದೇವ್ರ ಮುಂದೆ ದೀಪ ಹಚ್ಚೋದು, ಮತ್ತು ಸಂಜೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಕಾರ್ಡ್ ನೋಡಿರಿ ಎಷ್ಟು ಚೆನ್ನಾಗಿ ಮಾಡ್ಸ್ಯಾರು, ಭಾಳಷ್ಟು ಚೆನ್ನಾಗಿ ಅನಿಸ್ತು. ಭಾಳ ಬ್ಯೂಟಿಫುಲ್ ಐತಿ ಕಾರ್ಡ, ತುಂಬ ಚೆನ್ನಾಗೈತೆ ನೋಡಿರಿ. ನಾಳೆ ಐತ್ರಿ ಮ್ಯಾರೇಜ, ಸಂಡೇ. ನೋಡ್ಬೇಕು, ಯಜಮಾನ್ರಿಗೆ ಹೇಳಬೇಕು, ಫ್ರೀ ಇದ್ರೆ ಹೋಗ್ಬೇಕು, ಹೋಗೇ ಬರ್ಬೇಕ್ರಿ. ಪಾಪ ಮನೆವರೆಗೂ ಬಂದು ಹೋಗ್ಯಾರು. ಫ್ರೆಂಡ್ಸ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ಗುಡ್ ಈವ್ನಿಂಗ್. ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Until then, take care, bye. Thanks for watching.